ಸ್ನೇಹಿತರೆ, ಇಪ್ಪತ್ತೊಂದು ದಿನ ಆಯಿತು ಮನೆ ಊಟ ಬಿಟ್ಟು. ಈಗ ನೋಡ್ರಿ ಮನೆ ಊಟ ಮಾಡೋತಿದ್ದು. ಎಲ್ಲಿ ಬಂದೆ ಅಂದ್ರೆ ನಮ್ಮ
ಜನವರಿ ಇಪ್ಪತ್ತೆರಡದ ಇವತ್ತು ಊರಿಗೆ ಹೋಗಿ ನಿಮ್ಗೆ ನಾ ವಿಡಿಯೋ ಏನಂತ ಹಾಕಲಿ, ವಿಡಿಯೋ ಏನಂತ ತೋರಿಸ್ಲಿ, ನಿಮ್ಗೆ ಒಂದು ಕ್ಯೂರಿಯಾಸಿಟಿ ಇರ್ತಪ್ಪ, ಇವ ನಮ್ಮ ಕರ್ನಾಟಕದ ಹುಡುಗ ಇಷ್ಟು ದೂರ ಹೋಗಿ ಮಾಡ್ಯಾನ ಅಂತೇಳಿ.
ಸ್ನೇಹಿತರೆ, ನಿನ್ನೆ ರಾತ್ರಿ ಇಲ್ಲೇ ಸ್ಟೇ ಮಾಡಿತ್ತು ರೀ. ಇಲ್ಲಿ ನೋಡ್ಬೋದು ಹೋಟೆಲ್, ಸುಮ್ ಸಿಂಪಲ್ ಸಿಂಪಲ್ ಹೋಟೆಲ್ ಅವ.
ಏನಪ್ಪ ಅಂದ್ರೆ ಜಲ್ನಾದಾಗ ಇದ್ದೀನಿ ರೀ. ಇವಾಗ ಇಲ್ಲಿಂದ ಹೊರ ಹೊರಡ್ತಾ ಇದ್ದೀನಿ ರೀ. ಎಲ್ಲಿಗೆ ಹೊರಡ್ತಾ ಇದ್ದೀನಿ ಅಂದ್ರಪ್ಪ ಅಂದ್ರೆ ಇಲ್ಲಿಂದ ಸೋಲಾಪುರ, ಸೋಲಾಪುರದಿಂದ ನಮ್ಮ ಮೇಡಮ್ ಅವರು ತವ್ರ ಮನೆ ಇಪ್ಪತ್ತು ಕಿಲೋಮೀಟ್ರ್ ಅದ ಅಲ್ಲಿಂದ ಸೋಲಾಪುರದಿಂದ. ಇಲ್ಲಿಂದ ಸೋಲಾಪುರ ಮುನ್ನೂರು ಅದ ರೀ. ಅಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್ ನಮ್ಮ
ಮೇಡಮ್ ಅವ್ರ ತವ್ರ ಮನೆ ಅಂದ್ರೆ ಅಲ್ಲಿಗೆ ಹೊಲತ್ತೀನಿ ರೀ. ಭಾಳ ಖುಷಿ
ಆಗುತ್ತೆ ಯಾಕಂದ್ರೆ ನಮ್ಮ ಮೇಡಮ್ಗೆ ಭೇಟಿಯಾಗಿ ಮತ್ತು ಎರಡು ನನ್ನ ಮುದ್ದಿನ ಮಕ್ಕಳಿಗೆ ಭೇಟಿಯಾಗಿ ಭಾಳ ದಿನ ಆಯಿತು. ಏನೋ ಒಂದು ವರ್ಷ ಬಿಟ್ಟಿದ್ದಂಗೆ ಅನ್ಸುತ್ತೆ. ಬರ್ರಿ
ಕೊನೆ ತನಕ ನೋಡ್ರಿ, ಗೊತ್ತಾಗ್ತದೆ ನಿಮ್ಗೆ. ನೀವು ಸೋಲಾಪುರ ಮುನ್ನೂರ ಹತ್ತು ಕಿಲೋಮೀಟ್ರ್ ಅದ ರೀ. ಇವಾಗ ಟೈಮ್ ಎಷ್ಟಾಗ್ಯದ ರೀ? ಏಳು ಗಂಟೆ ಮೂವತ್ತೊಂದು ನಿಮಿಷ ಆಗ್ಯದ ರೀ.
ಇಲ್ಲಿಂದ ಜರ್ನಿ ಸ್ಟಾರ್ಟ್ ಆಗ್ಯದ ರೀ. ಬರ್ರಿ ನೋಡೋಣ ಎಲ್ಲಿ ತನಕ ಹೋಗೋದಾತ ಇವತ್ತು.
ಸ್ನೇಹಿತರೆ ನೋಡ್ರಿ, ನಾವು ಬೆಳಗ್ಗೆ ಬೆಳಗ್ಗೆ ನಾಷ್ಟ ಬಿಸ್ಕಿಟು ಮತ್ತು ಟೀ ಮತ್ತು ಕ್ರ್ಯಾಕ್ ಬಿಸ್ಕಿಟ್. ರೀ ಮಹಾರಾಷ್ಟ್ರ ಸ್ಪೆಷಲ್ ವಡಾಪಾವ್ ತಿಳುತ್ತಿ ನೋಡ್ರಿ. ಮಹಾರಾಷ್ಟ್ರ ಸ್ಪೆಷಲ್ ವಡಾಪಾವ್ ಅದು
ಬೆಳಗ್ಗೆ ಬೆಳಗ್ಗೆ ಒಂಬತ್ತು ಗಂಟೆ.
ಇದು ನೋಡ್ರಿ ಬಟಾಟ ವಡ, ಸಾಂಬಾರ, ಪಾವ, ವಡಾಪಾವ್. ಇದು ಡಿಫ್ರೆಂಟ್ ವಡಾಪಾವ್. ಸ್ನೇಹಿತರೆ ನೋಡ್ರಿ, ಇದು ಏನು ಡೇಂಜರ್ ಅದ. ಇಂಥ ಗುಡ್ದಾಗ ರೋಡ್ ಅದ ರೀ. ಇದು ಆ್ಯಕ್ಚುಲಿ ನೋಡ್ರಿ ಹೈವೇ ನೋಡ್ರಿ, ಇದು ಎಷ್ಟು ಗುಡ್ಡ ಅದ, ತಳಗ ಎಷ್ಟು ಅದ ನೋಡ್ರಿ. ಮಸ್ತ್ ಅದ ರೀ, ವ್ಯೂಸ್ ಅಂತೂ ಸೂಪರ್ ಅದ ನೋಡ್ರಿ.
ವ್ಯೂಸ್ ಮಸ್ತ್ ಅದ, ಸೂಪರ್
ನೋಡ್ರಿ ಅಂತ ಗುಡ್ಡ.
ಇವಾಗ ಇಲ್ಲಿಂದ ನಾ ಸೋಲಾಪುರಕ್ಕೆ, ಸೋಲಾಪುರ ಇನ್ನೂ ಎರಡುನೂರು ಕಿಲೋಮೀಟ್ರ್ ಉಳ್ದರಿ. ಇಲ್ಲಿಂದ ಎರಡುನೂರು ಬಿಲ್ರಿ, ನೂರ ಐವತ್ತು ಕಿಲೋಮೀಟ್ರ್ ಉಳ್ದದ. ನಮ್ಮ ಊರು ಆ ಕಡೆ ಒಂದು ಎಪ್ಪತ್ತು ಕಿಲೋಮೀಟ್ರ್ ಉಳ್ದದ.
ಈಗ ನೋಡ್ರಿ ಇಲ್ಲಿ ನಮ್ಮ ಅಂಬಾರಿ ನಿಂತದ.
ಇಲ್ಲೇನು ಹಿಂದೆ ನೋಡುತ್ತಿರಲ್ಲ, ಇಲ್ಲಿ ಟೀ ಕುಡ್ದಿನಿ.
ಇದು ಹೈವೇ ಅದಲ್ರಿ. ಈಗ
ಏನು ಅನ್ಸುತ್ತಪ್ಪ ಅಂದ್ರೆ ಈಗ ಏನು ನಮ್ಮ ಊರು ಹೆಂಗೆ ಹತ್ರ ಹತ್ರ ಹೊಂಟದಲ್ರಿ, ನಂಗೆ ಹಂಗೆ ಊರಿಗೆ ಹೋಲಕ್ಕೆ ವಾಲ್ ಅನ್ಸುತ್ತೆ ರೀ. ಯಾಕಂದ್ರೆ ಇಷ್ಟೊಂದು ಪ್ರೀತಿ ಪ್ರೇಮ ತೋರಿಸಿರಿ, ಇಷ್ಟು ಕಮೆಂಟ್ ಮಾಡ್ರಿ, ಇಷ್ಟು ಲೈಕ್ ಕೊಟ್ರಿ, ಇಷ್ಟು ಹೆಲ್ಪ್ ಮಾಡ್ರಿ. ಹುಷಾರಿಲ್ಲ ಅಂತ ಮಕ್ಕೊಂಡ್ರು ಒಂದು ವಿಡಿಯೋ ಮಾಡಿ, ಏ ಅಣ್ಣ ನೀ ಹಿಂಗೆ ಮಾಡು, ಅದು ಟ್ಯಾಬ್ಲೆಟ್ ತಗೋ, ಇದು ತಗೋ ಅಂತ ಹೇಳಿರಿ. ಈಗ ನನಗೆ ಇನ್ನೂ ಒಂದು ಏನು ಪ್ರಾಬ್ಲಮ್ ಏನು ಅನ್ಸುತ್ತಂದ್ರೆ ಊರಿಗೆ ಹೋಗಿ ನಿಮಗೆ ನಾ ಏನು ವಿಡಿಯೋ ತೋರಿಸ್ತಿರ್ಬೇಕು. ಇವಾಗ ಇವತ್ತು ಹೋಗಿ ರೀಚ್ ಆಗ್ತೀನಿ ರೀ, ಜನವರಿ ಇಪ್ಪತ್ತೆರಡದ ಇವತ್ತು. ಊರಿಗೆ ಹೋಗಿ ನಿಮ್ಗೆ ನಾ ವಿಡಿಯೋ ಏನಂತ ಹಾಕಲಿ, ವಿಡಿಯೋ ಏನಂತ ತೋರಿಸ್ಲಿ, ನಿಮ್ಗೆ ಒಂದು ಕ್ಯೂರಿಯಾಸಿಟಿ ಇರ್ತಪ್ಪ, ಇವ ನಮ್ಮ ಕರ್ನಾಟಕದ ಹುಡುಗ ಇಷ್ಟು ದೂರ ಹೋಗಿ ಮಾಡ್ಯಾನ ಅಂತೇಳಿ. ಈಗ ನನಗೆ ಈ ಕಡೆ ಈ ಕಡೆ ಹೋದ್ರ ಊರು ಅದ ರೀ, ಈ ಕಡೆ ಹೋ ಈ ಕಡೆ ರಿಟರ್ನ್ ಹೋದಂದ್ರ ಈಗ ಬಂದಿ ರೂಟ್ ಅದ ರೀ. ಈಗ ಏನು ಅನ್ಸುತ್ತೆ, ಊರಿಗೆ ಹೋಗ್ಲಿಕ್ಕೆ ವಾಲ್ ಅನ್ಸುತ್ತೆ ರೀ. ಯಾಕಂದ್ರೆ ನಿಮ್ಮ ಪ್ರೀತಿ ಪ್ರೇಮ ಭಾಳ ತೋರಿಸತ್ರಿ. ಊರಿಗೆ ಹೋಗಿ ನಿಮಗೆ ನಿಮ್ಮ ಪ್ರೀತಿ ಗೆಲ್ಲಬೇಕು ಹೆಂಗೆ ಅಂತೇಳಿ ಊರಿಗೆ ವಾಲ್ ಅನ್ಸುತ್ತೆ ರೀ. ಈಗ ಅದಕ್ಕಂತೇಳಿ ಏನು ಮಾಡ್ಬೇಕಂತ ಹೇಳ್ರಿ ಸ್ನೇಹಿತರೆ. ನನಗಂತೂ ಊರಿಗೆ ವಾಲ್ ಅನ್ಸುತ್ತೆ. ಯಾಕಂದ್ರೆ ನಿಮ್ಗೆ ಇಷ್ಟೊಂದು ವಿಡಿಯೋಗಳು ತೋರಿಸ್ಕೊತೀನಿ, ಎಲ್ಲ ಪ್ರತಿಯೊಂದು ನೀವು ಮನ್ಯಾಗ ಕುಂತು ನೋಡೋದಕ್ಕಿರ್ತೀರಿ, ನಾ ಹೊರಗೆ ತಿರ್ಗಾಡಿ ತೋರಿಸ್ಕೊತೀನಿ. ಬಕ್ಕಳು ಪ್ರೀತಿ ತೋರಿಸಿರಿ, ನಿಮಗೆ ಪ್ರೀತಿ ಭಾಳ ಫಿದಾ ಆಗಿನದ. ಅದಕ್ಕೆ ಊರಿಗೆ ಹೋಗೋಕೆ ವಾಲ್ ಅನ್ಸುತ್ತೆ ರೀ. ಊರಿಗೆ ಹೋಗೋಕೆ ಯಾಕೆ ವಾಲ್ ಅನ್ಸುತ್ತಂದ್ರೆ ಈಗ ನಾವು ಊರಿಗೆ ಹೋಗ್ಬಿಟ್ಟು ವಿಡಿಯೋದಾಗ ಏನು ಹಾಕಿ ನಿಮಗೆ ಏನಂತ ತೋರಿಸ್ಲಿ ಅಂತ ನನಗೆ ಇದು ಆಲೋತ್ರಿ ಮನುಷ್ಯಾಗ. ಅದಕ್ಕೆ ಬೇಗ ಬೇಗ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಏನು ಮಾಡಲಿ ಅಂತೇಳಿ. ನನಗೆ ಊರಿಗಂತೂ ವಾಲ್ ಅನ್ಸುತ್ತೆ ರೀ. ಮತ್ತು ನಿಮಗೆ ಕಮೆಂಟ್ ಮಾಡಕ್ಕೆ ಫೋನ್ ಮಾಡಿರಿ ನನಗೆ. ಇನ್ಸ್ಟಾಗ್ರಾಮ್ದಾಗ ನನ್ನ ನಂಬರ್ ಅದ ನೋಡ್ರಿ, ಕಾಂಟ್ಯಾಕ್ಟ್ ಇನ್ಫೋದಾಗ ಹೋರಿ, ಫೋನ್ ನಂಬರ್ ಬರ್ತಾ ಫೋನ್ ಮಾಡಿರಿ, ಮತ್ತು ಮೆಸೇಜ್ ಮಾಡಿರಿ. ಆದಷ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಣ ತನಕ ನಾ ವೇಟ್ ಮಾಡ್ತೀನಿ ನೋಡ್ರಿ. ನಿಮ್ಮ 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 ಒಂದು ಫೋನಿಗಾಗಿ, ನಿಮ್ಮ ಕಮೆಂಟ್ಗಾಗಿ ಇವತ್ತು ಒಂದು ದಿವಸ ಫುಲ್ ವೇಟ್ ಮಾಡ್ತೀನಿ ರೀ. ನಾ ಪೂರ್ತಿ ಊರಿಗೆ ಹೋಗಲ್ಲ ಇವತ್ತು. ಇವತ್ತು ಸೋಲಾಪುರ ತನಕ ಹೋಗ್ತೀನಿ, ಸೋಲಾಪುರ ತನಕ ಲಾಸ್ಟ್ ಹೋಗಿ ನಿಂತು ನಿಂದಿರ್ತೀನಿ ರೀ. ಪೂರ್ತಿ ವಿಡಿಯೋ ನೋಡ್ಕೇಸಿಂದ್ರ ನನಗೆ ಫೋನ್ ಮಾಡಿರಿ ಬೇಗ ಬೇಗ ಆದಷ್ಟು. ಇವತ್ತು ಆರು ಗಂಟೆ ತನಕ ನನಗೆ ಫೋನ್ ಮಾಡಿ ಹೇಳ್ರಿ, ಮತ್ತು ಕಮೆಂಟ್ ಮಾಡಿರಿ. ಎಷ್ಟು ಕಮೆಂಟ್ ಮಾಡ್ತೀರಿ, ಏನು ಮಾಡ್ಬೇಕು ಅಂತ ಹೇಳ್ರಿ. ನಂಗೆ ಊರಿಗಂತೂ ವಾಲ್ ಅನ್ಸುತ್ತೆ ರೀ ಹೊಲಕ್ಕೆ. ಯಾಕಂದ್ರೆ ಇಷ್ಟು ಪ್ರೀತಿ ನೀವು ಕೊಟ್ರಿ ನನಗೆ. ಇಲ್ಲ ಇಲ್ಲ ಅಂದ್ರೂ ಐದರಿಂದ ಆರು ಮಿಲಿಯನ್ ವ್ಯೂಸ್ ಆಗ್ಯದ ರೀ. ನಿಮಗೆ ಪ್ರೂಫ್ ತೋರಿಸ್ತೀನಿ, ನಾ ಪ್ರೂಫ್ ಹಾಕಿರ್ತೀನಿ. ಐದರಿಂದ ಆರು ಮಿಲಿಯನ್ ವ್ಯೂಸ್ ಆಗ್ಯದ ರೀ ಒಂದು ಇಪ್ಪತ್ತೆರಡು ದಿನದಾಗ. ಈಗೇನು ಬಂದಿನಲ್ರಿ, ಇಪ್ಪತ್ತೆರಡು ದಿನದಾಗ ಐದರಿಂದ ಆರು ಮಿಲಿಯನ್ ಅಂದ್ರಿ ಒಂದು ಕೋಟಿಗಿಂತ ಹೆಚ್ಚು ಜನ ವೀಕ್ಷಣೆ ಆಗ್ಯದ್ರಿ ನಂದು ವಿಡಿಯೋ. ಅದಕ್ಕಾಗಿ ನಿಮಗೆ ಬಿಟ್ಟು ನನಗೆ ಹೊಲಕ್ಕೆ ವಲ್ಲ ಅನ್ಸುತ್ತದ. ಅದಕ್ಕೆ ಬೇಗ ಬೇಗ ಕಮೆಂಟ್ ಮಾಡಿರಿ. ಸ್ನೇಹಿತರೆ, ಕಡೆಗೂ ನೋಡ್ರಿ ನಾಲ್ಕು ಸಾವಿರ ಕಿಲೋಮೀಟ್ರ್ ಆಯ್ತು ರೀ ನನ್ನ ಬೈಕ. ಇವಾಗ ನಾನು ನೋಡ್ರಿ ಎಲ್ಲಿದ್ದೀನಿ ಅಂದ್ರೆ ಸೊಲಾಪುರದಾಗ ಬಂದೀನಿ ರೀ. ಸೊಲಾಪುರದಿಂದ ನಮ್ಮ ಊರು ಬರೀ ಎಪ್ಪತ್ತೈದು ಕಿಲೋಮೀಟ್ರ್ ಅದ ರೀ. ಇಲ್ಲೇ ನಮ್ಮ ಮೇಡಮ್ ಅವ್ರದ್ದು ತವ್ರ ಮನೆ ಅದ್ರಿ. ನಮ್ಮ ಮೇಡಮ್ ಅವ್ರದ್ದು ಇಲ್ಲೇ ಅರ ರೀ, ತವ್ರ ಮನೆಗೆ ಅರ ರೀ. ಅವ್ರ ಮನೆಗೆ ಹೋಗ್ತೀನಿ ರೀ. ಈಗ ವಿಡಿಯೋ ಕೊನೆ ತನಕ ನೋಡ್ರಿ, ಅವ್ರ ಮನೆ ಗಿನಿ ಎಲ್ಲ ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಕಡೆಗೂ ರೀಚ್ ಆಗಿ ನೋಡ್ರಿ ಸೊಲಾಪುರದಾಗ. ಇಲ್ಲಿಂದ ಅವ್ರ ಮನೆ ಇರೋದು ಬರೀ ಇಪ್ಪತ್ತು ನಾಲ್ಕು ಕಿಲೋಮೀಟರ್ ಅದ ಸ್ನೇಹಿತರೆ. ಇವಾಗ ಟೈಮ್ ನೋಡ್ರಿ ಎಷ್ಟಾಗ್ಯದ, ಮೂರು ಐವತ್ತೈದು ಆಗ್ಯದ ರೀ. ಜನವರಿ ಇಪ್ಪತ್ತೆರಡು ಅದ ರೀ ಇವತ್ತ ಡೇಟ. ಇಲ್ಲಿ ನೋಡ್ರಿ ಬಂದಿನಿ. ಇವ ನೋಡ್ರಿ ನಮ್ಮ ಶರತ್ತ, ಇವ ಹಿಡ್ದವ ಮೊಬೈಲ ಸುಶಾಂತ. ಬಾ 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 ಅಪ್ಪ. ಯಾರ
ಸರಿ ಯಾರು ಬಾ ಬಾ.
ಯಾರ ಯಾರಪ್ಪ
ಗಪ್ಪ ನಂಗೇನು ಗಪ್ಪ
ನೋಡ್ರಿ ಇವ ಹೆಂಗಾಗ್ಯಾನ ನೋಡ್ರಿ, ಎರಡು ದೊಡ್ಡ ಆಗ್ಯಾನ. ಇಪ್ಪತ್ತೊಂದು ದಿನ ಬಿಟ್ಟು ಹೋದ್ರೆ ಬರೀ ಒಂದು ಇಪ್ಪತ್ತು ವರ್ಷ ಬಿಟ್ಟು ಹೋದಂಗೆ ಆಗ್ಯಾವ. ಬಾ ಇಲ್ಲಿ ತಗೊಂಬ, ಇಲ್ಲಿ ತಗೋ, ಹಂಗೆ ತಗೋ. ಇವ ನೋಡ್ರಿ ಸುಶಾಂತ ನಮ್ಮ ಮೇಡಮ್ ಅವರು. ಇಲ್ಲಿ ಇವ್ರು ನಮ್ಮ ಮೇಡಮ್ ಅವ್ರ ತವ್ರ ಮನೆ ಅದಾರ ಇದು. ನೋಡ್ರಿ ನೋಡ್ರಿ ಅಪ್ಪ ಇಲ್ಲಿ ನೋಡಿ,
ಹ್ಮ್ ಆ ಕಡೆ ನೋಡ್ತಾನ ಅಣ್ಣ. ಸರಿ ಹಾಯ್ ಚರಿ.
ಮೊಬೈಲ್ ಮೊಬೈಲ್ ನೋಡಪ್ಪ. ಸ್ನೇಹಿತರೆ, ಇಪ್ಪತ್ತೊಂದು ದಿನ ಆಯಿತು ಮನೆ ಊಟ ಬಿಟ್ಟು. ಈಗ ನೋಡ್ರಿ ಮನೆ ಊಟ ಮಾಡೋತಿವು. ಎಲ್ಲಿ ಬಂದೆ ಅಂದ್ರೆ ನಮ್ಮ ಮೇಡಮ್ ಅವ್ರ ತವ್ರ ಮನೆಗೆ ಬಂದೇವ್ರಿ. ನಮ್ಮ ಮೇಡಮ್ ಅವ್ರು ಇಲ್ಲಿ ಯಾರ ಅವ್ರು ಎಲ್ಲರೂ ಬಂದಾರ ನೋಡ್ರಿ. ಸುಶಾಂತ ಅವರು ಇಲ್ಲ ನೋಡ್ರಿ, ಶರತ್ತ ಅವ ನಮ್ಮ ಮಳೆ ಅನ ರೀ. ಇದು ನಮ್ಮ ಮೇಡಮ್ ಅವ್ರ ತವ್ರ ಮನೆ ನೋಡ್ರಿ. ಇದು ಒಟ್ಟ ಊಟ ಮಾಡಿನೇ ನಿಲ್ಲ ಅಂದಂಗೆ ಆಗೈತ್ರಿ ಇಪ್ಪತ್ತೊಂದು ದಿನ ಮನೆ ಊಟ ಅದು ಇದು ಉಂಡು ಎಲ್ಲ ಹೊಟ್ಟೆ ಖರಾಬ್ ಆಗಿತ್ತು. ಈಗೆಲ್ಲ ಚಂದ ಚಂದ ಉಣಾವ ನೋಡ್ರಿ. ಸ್ನೇಹಿತರೆ, ಮನೆಗಂತೂ ಬಂದು ತಲುಪಿನ್ರಿ ಆರಾಮಾಗಿ ಎಲ್ಲ ನಿಮ್ಮ ಪ್ರೀತಿ ವಿಶ್ವಾಸದಿಂದ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ದಾಗ. ಎಲ್ರಿಗೂ ನಮಸ್ಕಾರ, ಬಾಯ್ ಬಾಯ್.